ಯಾರು ಕಾಫಿರ್ ಅದಾರ ಅವರನ್ನು ಕೊಲ್ಲಬೇಕು. ಆ ಮಸೀದಿಗಳಲ್ಲಿ ಎಂದೂ ಮಾಡಲಿಲ್ಲ.
ಸರ್ವಧರ್ಮ ಸಭೆ ನಡೆಯುವ ಜಾಗಕ್ಕೆ ಚರ್ಚನ್ ಕರ್ಕೊಂಡ್ ಬಂದಿದ್ದಾರೆ.
ಕರ್ಕೊಂಡು ಬಂದು ಅವ್ರು ನಮಗ್ ಭಾಷಣ ಮಾಡಿ ನಮ್ಮ ಧರ್ಮ ನಮಗ್ ಕಲಿಸಿ ಹೋಗ್ತಾರ ಅವ್ರು. ಇನ್ನು ಮುಂದೆ ಈ ಸ್ವಾಮಿಗಳು ಈ ಧರ್ಮ ಒಡೆಯುವ ಕೆಲಸ ಏನ್ ಮಾಡ್ತಾರೆ, ಇದನ್ನು ತಡೆಯುವ ಕೆಲಸ ನಮ್ಮ ಜನರೇ ಮಾಡ್ತಾರೆ.
ಸ್ವಾಮಿ, ಒಬ್ಬ ಸ್ವಾಮೀಜಿ ಅನ್ನಿಸ್ಕೊಳ್ಳೋರ ಅಥವಾ ಸನ್ಯಾಸಿ ಅನ್ನಿಸ್ಕೊಳ್ಳೋರ ಕೆಲಸ ಏನಿರ್ಬೇಕು ಸ್ವಾಮೀಜಿ?
ನೋಡಿ, ಒಬ್ಬ ಸ್ವಾಮೀಜಿ ಅನಿಸ್ಕೊಳ್ಳೋರು ಸಮಾಜದ ಬಗ್ಗೆ ಕಳಕಳಿ ಹೊಂದ್ರು. ಮೊಟ್ಟ ಮೊದಲನೇದಾಗಿ ಸ್ವಾಮೀಜಿ ಅನಿಸ್ಕೊಳ್ಳೋರು ಒಳ್ಳೆ ವಿರಕ್ತರಾಗಿರ್ಬೇಕು.
ಹ್ಮ್
ಅಂದ್ರೆ ಚೆನ್ನಾಗಿ ಮನೆಯನ್ನು ತೊರೆದವರಾಗಿರ್ಬೇಕು. ಎರಡನೇದ್ದು ಇಂದ್ರಿಯ ನಿಗ್ರಹ ಮತ್ತು ಮನೋನಿಗ್ರಹ ಚೆನ್ನಾಗಿರ್ಬೇಕು ಅವ್ರಿಗೆ.
ಹ್ಮ್
ಹೌದಾ? ಕಚ್ಚರಕರಾಗಿರ್ಬಾರ್ದು, ಬಾಯಹರಕರಾಗಿರ್ಬಾರ್ದು, ಮದ್ಯ ಮಾಂಸಗಳನ್ನ
ಹ್ಮ್
ಇದನ್ನು ಸೇವಿಸುವಂಥವ್ರಾಗಿರ್ಬಾರ್ದು. ಅದಕ್ಕೆ ಇಂದ್ರಿಯ ನಿಗ್ರಹ, ಮನೋನಿಗ್ರಹ ಹೇಳಿ.
ಹೌದೌದು,
ಮೂರನೇದಾಗಿ ಯಾವ ಧರ್ಮವನ್ನು ನಾವು ಪ್ರತಿನಿಧಿಸ್ತಾ ಇದ್ದೀವಿ ಅಥವಾ ಯಾವ ಫಿಲಾಸಫಿಯನ್ನು ಪ್ರತಿನಿಧಿಸ್ತಾ ಇದ್ದೀವಿ ಅದ್ರ ಬಗ್ಗೆ ತುಂಬಾ ಅಧ್ಯಯನ ಇರಬೇಕು.
ಅಧ್ಯಯನ ಇರ್ಬೇಕು.
ಆಮೇಲೆ ಹಿಂದೂ ಧರ್ಮದ ಬಗ್ಗೆ ಪೂರ್ತಿಯಾಗಿ ತಿಳುವಳಿಕೆ ಇರ್ಬೇಕು. ಯಾಕಂದ್ರೆ ನಾವು ಹಿಂದೂಗಳು, ಆ ನಂತರ ಲಿಂಗಾಯತರು ಅಥವಾ ವೀರಶೈವರು.
ಹ್ಮ್
ಅದಕ್ಕೆ ನಮಗೆ ಇವೆರಡೂ ತತ್ವಜ್ಞಾನಗಳ ಕುರಿತು ಒಳ್ಳೆ ತಿಳುವಳಿಕೆ ಇರ್ಬೇಕು. ಆಮೇಲೆ ನಾಲ್ಕನೇದ್ದು, ನಾವು ನಮ್ಮನ್ನ ಸಮಾಜಕ್ಕೆ ಅರ್ಪಿಸಿಕೊಳ್ಳುವಂಥ ಸಾಮರ್ಥ್ಯ ಇರಬೇಕು.
ಹ್ಮ್
ಯಾಕೆಂದ್ರೆ ನಾವು ಈ ಧರ್ಮ ಕಾರ್ಯವನ್ನು ವಹಿಸ್ಕೊಂಡಿದ್ದೀವಿ ಅಂದ್ರೆ ನಮ್ಮನ್ನು ಪೂರ್ತಿಯಾಗಿ ಸಮಾಜಕ್ಕೆ ಅರ್ಪಿಸ್ಕೊಳ್ಬೇಕು. ನಮ್ಮ ಸ್ವಾರ್ಥ ಎಷ್ಟು ಇರಬಾರ್ದು, ನಮ್ಮ ಸ್ವಾರ್ಥ ಎಷ್ಟು ಇರಬಾರ್ದು.
ಹ್ಮ್
ಆಮೇಲೆ ಎಷ್ಟು ಜನ ನಮ್ಮನ್ನ ಶ್ರದ್ಧೆಯಿಂದ ನೋಡ್ತಾ ಇದ್ದಾರಲ್ಲ, ಆ ಜನರಿಗೆ ನಾವು ಮಾರ್ಗದರ್ಶಕರಾಗಿ ನಡಿಬೇಕಾಗ್ತದೆ.
ಹಾ, ಹೌದು ಹೌದು.
ಆ ಮಾರ್ಗದರ್ಶನದ ಕೆಲಸ ತಪ್ಪಾಗಿ ಮಾಡಿದ್ರೆ ನೋಡಿ, ಒಂದು ಮಾರ್ಗದರ್ಶನ ತಪ್ಪಾಯ್ತು ಒಂದು ಮಸೀದಿಯಿಂದ ಅಂದ್ರೆ ಈಗ ಬಾಂಬ್ ಸ್ಫೋಟ ಆಗ್ತದೆ.
ಬಾಂಬ್ ಸ್ಫೋಟ ನೋಡಿ.
ಇದು ಯಾವುದರ ಪರಿಣಾಮ? ಆ ಧರ್ಮಶಾಸ್ತ್ರದಲ್ಲಿ ಕಲಿಸಿದಂತ, ಶರೀಯತ್ನಲ್ಲಿ ಕಲಿಸಿದಂತ ಒಂದು ಪಾಠ ಏನು?
ಹ್ಮ್
ಯಾರು ಕಾಫಿರ್ ಅದಾರ ಅವರನ್ನು ಕೊಲ್ಲಬೇಕು. ಅಲ್ಲಿ ನಿಮ್ಮ ದರ್ಪ ತೋರಿಸ್ಬೇಕು. ನಿಮ್ಮ ದರ್ಪ ಹೆಂಗೆ ಅಂದ್ರೆ ಅದಕ್ಕೆ ಅಂಜಿ ಅವರೆಲ್ಲ ನಮ್ಮ ಧರ್ಮದಲ್ಲಿ ಓಡಿ ಬಂದಿರ್ಬೇಕು, ಓಡಿ ಬರ್ಬೇಕು.
ಓಡ್ ಬರ್ಬೇಕು.
ಆ ರೀತಿಯಾಗಿ ನೀವು ಮಾಡಬೇಕು ಅಂತ ಆ ಶರೀಯತ್ನಲ್ಲಿ ಸುಮಾರು ಕಡೆಗಳಲ್ಲಿ ಈ ಉಲ್ಲೇಖಗಳು ಬರ್ತಾವ.
ಹ್ಮ್
ಅದನ್ನು ಕಲಿಸಿದ್ರು. ಕಲಿಸಿದ ನಂತರ ಅವ್ರು ತಯಾರಾದ್ರು.
कुरान तो खुद कहता है तो तुम टेररिस्ट बनोगे।
अच्छा,
बिल्कुल कुरान का हुक्म है,
ये तो आप इंकशाफ कर रहे हैं।
इंकशाफ नहीं, आप पढ़े कुरान को।
कि जब भी आप कोई काफिर को देखेंगे, काफिर को पाएंगे, hindu को पाएंगे, उसका कत्ल करो।
ಹೌದು
ನಾಳೆ ಇವರು ಆಗ್ಲಿಕ್ಕಿಲ್ಲ ಅಂತ ಯಾವ ಆಧಾರದ ಮೇಲೆ ಇವರು ಸಹಿತ ಈಗ್ಲಾದ್ರೂ ಸಹಿತ ಬೇರೆ, ನಾವು ಮುಸಲ್ಮಾನರು ಮತ್ತು ಲಿಂಗಾಯತರು ಒಂದು ಅಂತ ಹೇಳ್ತಾ ಇದ್ದಾರೆ ಈಗ.
ಹೌದು ಹೌದು. ಇಲ್ಲ ಅಂದ್ರೂ ಅವ್ರು ಹೇಳ್ತಾ ಇದಾರಲ್ಲ, ನಮ್ ಧರ್ಮ ಬೇರೆ ಅಲ್ಲ, ಆ ಧರ್ಮ ಬೇರೆ ಅಲ್ಲ ಅಂತ ಅವ್ರು <laughs> ಹೇಳ್ತಾ ಇದಾರೆ ಆಗ್ಲೇನೆ.
ಅದಕ್ಕಾಗಿ ಸಭೆಗಳನ್ನು ಮಾಡ್ತಾ ಇದ್ದಾರೆ.
ಹೌದು.
ವಚನಗಳನ್ನ ನಾವು ಸರಿಯಾಗಿ ಅಭ್ಯಾಸ ಮಾಡಿಬಿಟ್ರೆ ಕುರಾನ್ ಬೇರೆ ಅಲ್ಲ, vachana ಬೇರೆ ಅಲ್ಲ.
lingayatadharma, islam dharma ಬೇರೆ ಬೇರೆ ಆಗಿದ್ರು ಕೂಡ ಎರಡೂ ಧರ್ಮದಲ್ಲಿ ಕೆಲವು ಸಮಾನ ಅಂಶಗಳು ಕಂಡುಬರ್ತವೆ.
ಆಮೇಲೆ ಸರ್ವಧರ್ಮದ ಸಭೆಗಳನ್ನ ಇವ್ರ ಮಠಗಳಲ್ಲಿ ಮಾಡ್ತಾ ಇದ್ದಾರೆ, ಆ ಮಸೀದಿಗಳಲ್ಲಿ ಎಂದೂ ಮಾಡ್ಲಿಲ್ಲ. ಅವ್ರಂತಾರ ಇವ್ರು ಹುಚ್ಚಿಡ್ದಿದೆ ಅಂತಾರ ಅವ್ರು.
ಹೌದು.
ಆಮೇಲೆ ಚರ್ಚ್ಗಳಲ್ಲಿ ಒಂದು ಸರ್ವಧರ್ಮ ಸಭೆ ಆಗ್ಲಿಲ್ಲ. ಸರ್ವ ಧರ್ಮ ಸಭೆ ನಡೆಯೋದು ಕೇವಲ ಮಠಗಳಲ್ಲಿ.
ಬಟ್ ಸರ್ವಧರ್ಮ ಸಭೆ ನಡೆಯುವ ಜಾಗಕ್ಕೆ ಚರ್ಚನ್ ಕರ್ಕೊಂಡ್ ಬಂದಿದ್ದಾರೆ.
ಆ ಚರ್ಚಿನ ಕರ್ಕೊಂಡ್ ಬರ್ತಾರೆ, ಈ ಮುಲ್ಲಾಗಳನ್ನ ಇಮಾಮ್ಗಳನ್ನ ಕರ್ಕೊಂಡ್ ಬರ್ತಾರೆ. ಕರ್ಕೊಂಡ್ ಬಂದು ಅವ್ರು ನಮಗ್ ಭಾಷಣ ಮಾಡಿ ನಮ್ಮ ಧರ್ಮ ನಮಗ್ ಕಲಿಸಿ ಹೋಗ್ತಾರ ಅವ್ರು. ಅವರು ನಮಗ್ ಧರ್ಮ ಕಲಿಸಿ ಹೋಗ್ತಾರ. ಇವ್ರು ಅದನ್ನ ಕುತ್ಕೊಂಡ್ ಕೇಳ್ತಾರ ನಾಚಿಕೆಗೇಡಿ ಜನ. ಇವ್ರಿಗೆ ನಾಚಿಕ್ ಬರ್ಬೇಕು ಅಂಥದ್ದನ್ನ ಮಾಡ್ಲಿಕ್ಕೆ. ಅವ್ರು ಮಾಡೋದಿಲ್ಲ, ನೀವಾದ್ರೂ ಯಾಕೆ ಮಾಡ್ಬೇಕು ಅದನ್ನ ಅಂತ.
ಅದೇ.
ನಮ್ಮ ಧರ್ಮದ ಕೆಲಸನೇ ಒಟ್ಟಿದೆ ಸಾಕಷ್ಟು. ನೋಡ್ರಿ, ಮಕ್ಕಳಿದ್ದಾರೆ ಸಮಾಜದಲ್ಲಿ, ಅವ್ರಿಗೆ ಸಂಸ್ಕಾರ ಶಿಬಿರಗಳನ್ನು ಮಾಡ್ರಿ, ವ್ಯಕ್ತಿಮತ್ವ ವಿಕಸನದ ಶಿಬಿರಗಳನ್ನು ಮಾಡ್ರಿ. ಭಕ್ತರ ಜ್ವಲಂತ ಸಮಸ್ಯೆ.
ಎಷ್ಟು ಜ್ವಲಂತ ಸಮಸ್ಯೆ,
ಜಾತಿ ಜಾತಿಗಳಲ್ಲಿ ಭೇದ, ಆ ಭೇದ ಅಳಿಸೋ ಕೆಲಸ ಮಾಡ್ರಿ. ಬಸವಣ್ಣವ್ರು ಅದನ್ನೇ ಹೇಳಿದ್ದಲ್ಲ, ನೀವೆಷ್ಟು ಭೇದ ಅಳಿಸಿರಿ ಇಷ್ಟು ವರ್ಷದಲ್ಲಿ? ಏನೂ ಅಳಿಸಿಲ್ಲ. ನೀವು ಮತ್ತಷ್ಟು ಅದನ್ನು ಬಲಿಷ್ಠ ಮಾಡಿದಿರಿ.
ಹೌದು.
ನೀವು ಮತ್ತಷ್ಟು ಬಲಿಷ್ಠ ಮಾಡಿದಿರಿ ಜಾತೀಯತೆಯನ್ನ. ನೀವು ನಿಮ್ಮದೇ ಒಂದು ಜಾತಿಯನ್ನು ಕಟ್ಕೊಂಡು ಅದರಿಂದ ಬೆನ್ ಬಿದ್ರಿ. ಆಮೇಲೆ ಕೆಲವೊಂದು ವರಿಷ್ಠ ಜಾತಿಗಳನ್ನ ಅಷ್ಟೇ ಸಮೀಪಕ್ಕೆ ಇಟ್ಕೊಂಡು ಕೆಳ ಜಾತಿಯವ್ರನ್ನೆಲ್ಲ ದೂರ ನೂಕಿ ಬಿಟ್ರಿ. ಅದರ ಪರಿಣಾಮವಾಗಿ ಜಾತೀಯ ಪೀಠಗಳ ನಿರ್ಮಾಣ ಆಗುವಂತ ಪರಿಸ್ಥಿತಿಯನ್ನ ನಾವೇ ನಿರ್ಮಾಣ ಮಾಡಿದೆವು. ನಮ್ಮ ಸ್ವಾಮಿಗಳು ಎಲ್ಲರನ್ನೂ ನಾವು ಅಪ್ಕೊಂಡಿದ್ದೀವಿ ಅಂತಂದ್ರ, ಅವಾಗ ಅಪ್ಕೊಂಡಿದ್ರಂದ್ರ ಇವತ್ತು ಮತ್ತೊಂದು ಪೀಠ ತಯಾರಾಗುವ ಅವಶ್ಯಕತೆ ಇರ್ಲಿಲ್ಲ.
ಅವಶ್ಯಕತೆನೇ ಇರ್ತಿರ್ಲಿಲ್ಲ.
ಹಾಗಾದ್ರೆ ನಾವು ಮತ್ತೊಬ್ಬರಿಗೆ ಮಾತಾಡೋದಕ್ಕಿಂತಲೂ ನಾವೆಲ್ಲಿ ತಪ್ಪಿದೀವಿ ಅದನ್ನ ನೋಡ್ಕೋಬೇಕು. ಆಮೇಲೆ ನಾವು ನಮ್ಮ ಧರ್ಮದ ವಿಧಿವಿಧಾನಗಳನ್ನ ಹೇಗೆ ಜನರಿಗೆ ತಿಳಿಸ್ಬೇಕು, ಸಾಧನೆಗಳನ್ನ ತಿಳಿಸ್ಬೇಕು, ದೀಕ್ಷಾದಿಗಳನ್ನ ಕೊಡ್ಬೇಕು. ಅದು ಏನು ಇಲ್ರಪ್ಪ, ಅದನ್ನೆಲ್ಲ ಬಿಟ್ಟು ಬರೇ ಇದೇ ಏನೋ ಹಳಿ ಎಮ್ಮೆ ಅದಕ್ಕೆ ಹೇಸಿಗೆ ಬೆನ್ನ ಹತ್ತಂತ ಹಂಗ ಇದಕ್ಕೆ ಬೆನ್ನ ಹತ್ಕೊಂಡು ಕುಂತಾರೆ ಇವ್ರು.